ಹಾಕಿರೋದು 7 ವರ್ಷ ಆಯ್ತು ಸರ್.
ಹಾ, ಆರ್ಡರ್ ಆಗಿಲ್ಲ.
ಆರ್ಡರ್ ಆಗಲಿಲ್ಲ, ಇನ್ನೂ ಆರ್ಡರ್ ಮಾಡಲಿಲ್ಲ. ಯಾಲಕ್ಕಪ್ಪ ಅಂತ ಲಾಯರ್ ಮೆಡಿಕಲ್ದು 8 ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ 73.
73. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗ ತಿರುಗಿ ತಿರುಗಿ ಇನ್ನು 2-3 ವರ್ಷ ಇದ್ದನೋ ಸತ್ತೋನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್.
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡೋದ್ರೊಳಗಾಗ
ಕೊಡ್ತೀರಾ ಇಲ್ವೇ? ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಎಲ್ಲ ಪಾಪನೂ ಹಿಂಗ್ ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ 8 ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ.
70,000 ರೂಪಾಯಿ ಖರ್ಚು ಮಾಡಿದ್ದೀನಿ.
ಯಜಮಾನ್ರೆ, 8 ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮಗೂ ಕೊಡ್ತೀರಿ?
ಕೇಳ್ಬಿಡಿ ಒಂದ್ ಮಾತು.
ನನ್ ಸತ್ತೋಗೋತ್ತು ಕೊಟ್ಬಿಡಿ. ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ 8 ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ ಎಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ
ಹಳೆ ಕೇಸಸ್ ಎಲ್ಲ
ಸರ್, ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ ಪ್ರೊಸೀಜರ್. 8 ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದು 2-3 ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾನೆ, ಅಲ್ಲಿವರೆಗೂ ಕೊಡೋದಿಲ್ವಾ? 8 ವರ್ಷದಿಂದ ಎಳ್ದಿದ್ದೀರ ಹಂಗಾದ್ರೆ ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ಜಗಳ ಕಾಯ್ತಾವನೆ, ಊರ್ಬಿಟ್ಟು ಹೊಟ್ಟೋಗೋ, ನೀನು ಏನು ಮಾಡಿಸ್ಕೊಳ್ಳಿಲ್ಲ ಅಂತ.
ಹಾ.
ಹಿಂಗೆ ಸತಾಯಿಸ್ತಾವ್ರೆ ನಮ್ಗೆ. ಒಂದ್ ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ನಾರಾಜು ಕಾಯ್ದೆಲ್ಲ ಆಗದೆ ಸಾಗೋಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿರೋ ಸರ್ ನಮ್ದು ಡಿಸೆಂಬರ್ ಅಳತೆಗೆ ಆಗಿರೋದು. ತಾಲೂಕ್ ಸರ್ವರ್ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟಿಂದ ಎಸಿ ಕೋರ್ಟಿಂದ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ?
320 ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಅವ್ರಿಗೆ ಕೋಡಿ ಕ್ಯಾನ್ಸಲ್ ಮಾಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ತಿರುಗಿದ್ರೆ ಇವ್ರು ಅವ್ರ ಕೇಸ್ ವರ್ಕರ್ ಕೇಳ್ತಾರೆ, ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದಾರ್ಗುಪ್ಪೆ ಸರ್ವೆ ನಂಬರ್ ಸರ್ ನಮ್ದು ಒಂದಾರ್ಗುಪ್ಪೆ ಸರ್ವೆ ನಂಬರು.
ಹುಡುಕಿ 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 ನಮ್ಗೆ ಸಾಕಾಗೋದು ಸರ್.
ಅಲ್ಲಿ ನೀವು ಸ್ವಲ್ಪ ಎನ್ಕ್ವೈರಿ ಮಾಡಿ
ನೋಡಿ.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎಸಿ ಕೋರ್ಟಿಂದ ಒಂದು 13-14 ಜನ ಅಲ್ಲಿ ಬಂದು ಬಂದು ಕೇಸು ರೆಡಿ ಮಾಡ್ಕೊಂಡು ತಹಸೀಲ್ದಾರ್ ಕಳ್ಸವ್ರೆ ಮಾಡಿ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ. ಒಬ್ರು ಬಂದು ಅಳತೆನೂ ಮಾಡ್ತಾ ಇಲ್ಲ ಸರ್. ನಾವು ಹೇಳಿ ಹೇಳಿ.